ಮಾಡಬೇಕು ಅಂತ ಇಲ್ಲಿನ ಸದಸ್ಯರು ವೆಂಪೇಪುರ ಮೇಡಮ್ ಅವರು ಅದೇ ರೀತಿ ನಮ್ಮ ಬಾಬಾರನವರು ಎಲ್ಲ ಸುಮಾರು ಇಲ್ಲಿನ ಲೋಕಲ್ ಸುಮಾರು ಸದಸ್ಯರು ಮಾಡ್ಬೇಕು ಅಂತ ತುಂಬಾ ಪಟ್ಟಿ ಹಿಡಿದು ಈ ಒಂದು ದಿನ ಉದ್ಘಾಟನಾ ಒಂದು ಸಮಾರಂಭವನ್ನು ಇಟ್ಕೊಂಡಿದ್ದಾರೆ ಸಮಾರಂಭದ ಮುಖ್ಯ ಅತಿಥಿಗಳು ಕೇಂದ್ರದಿಂದ ಆಗಿರ್ತಕ್ಕಂಥ ನಮ್ಮ ಶಾಸಕರಾದ ಸಾಮಿ ಮಂಜನ್ ಅವರೇ ಇಲ್ಲಿ ಡೈರಿ ಮಾಡಲೇಬೇಕು ಎಂದು ನಮ್ಮ ಪಕ್ಷದ ಅಧ್ಯಕ್ಷರು ನಿರ್ದೇಶಕರಾಗಿರ್ತಕ್ಕಂಥ ನಾಗಣ್ಣ ಅವರೇ ನಮ್ಮ ಬಾಬಣ್ಣ ಅವರೇ ಬಾಬಣ್ಣವ್ರೆ ಅವರೇ ಸತ್ಯಂದ ಅವರೇ ಅದೇ ರೀತಿ ನಮ್ಮ ಸುಮಾರು ವರ್ಷಗಳು ಅರಿತಾ ಯಾಕಂದ್ರೆ ನಾವು ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಎರಡು ವರ್ಷ ಮೂರು ವರ್ಷ ಒಂದ್ ಧೈರ್ಯ ಆಗ್ಬೇಕಂದ್ರೆ ಒಂದ್ ಧೈರ್ಯ ಆಗಿದೆ ಓ ಏನಪ್ಪ ಎಷ್ಟು ಕಷ್ಟ ಕಷ್ಟ ಮಾಡ್ಬಿಟ್ರಪ್ಪ ಅಂತ ಒಂದು ಮಾತುಗಳನ್ನ ಆಡ್ತಾ ಇದ್ರು ಆದ್ರೆ ನಮ್ಮ ಮಂಡಿಕಲ್ ಎಂಟೇಶನ್ ಅವರು ನಿರ್ದೇಶಕರಾದ್ಮೇಲೆ ಒಂದೊಂದಾಗಿ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಮಾಡ್ಕೊಂಬಂದ್ರು ಆಮೇಲೆ ನಮ್ಮ ಅವರು ಶೀನವರು ಆದಮೇಲೆ ನಮ್ಮ ನಾಗಣ್ಣವರು ಮೇಲೆ ಬಹುಶಃ ನಮ್ಮ ಶೀನವ್ರು ಹೇಳ್ತಾ ಇದ್ರು ರಾಜಕೀಯ ಅದು ಇದು ಎಲ್ಲಿ ಅನುಕೂಲ ಇದೆಯೋ ಅಂತ ಜಾಗದಲ್ಲಿ ನೈರೀನ ಮಾಡ್ಬೇಡ ಪಕ್ಷಾತೀತವಾಗಿ ಆಗುವಂತ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಕಟ್ಟೆ ಕೊಟ್ಟು ಕೊಟ್ಟಿರ್ತ ಅದೇ ರೀತಿಯಲ್ಲಿ ಸುಮಾರು ಏನು ಇವತ್ತು ನೂರ ಐವತ್ತರಿಂದ ನೂರ ಎಪ್ಪತ್ತು ಇರ್ತಕ್ಕಂಥ ನಮ್ಮ ತಾಲೂಕಲ್ಲಿ ಬಹುಶಃ ಇದು ಚಿತ್ರ ಆಗೋಗಿತ್ತು ಇದಕ್ಕೆ ಮರುಜೀವ್ ಕೊಟ್ಟಿರ್ತಕ್ಕಂಥ ನಮ್ಮ ಶಾಸಕರು ಅದೇ ರೀತಿ ನಮ್ಮ ನಿರ್ದೇಶಕರು ಈ ಒಂದು ದಿನ ಅವರನ್ನ ಈ ಒಂದು ಊರಿನ ಜನ ನೆನೆಸ್ಕೋಬೇಕಾಗ್ತದೆ ಬಹುಶಃ ಇಲ್ಲಿ ಆಗ್ಬೇಕಾದ್ರೆ ಮುಖ್ಯ ಕಾರಣ ಅದೇ ರೀತಿಯಾಗಿ ನಮ್ಮ ಲಕ್ಷ್ಮ್ ಮೇಡಮ್ ಅವರಾಗಿರ್ಬೋದು ನಮ್ಮ ಬಾಬು ಅವ್ರ ಆಗಿರ್ಬೋದು ಎಲ್ಲರೂ ಸೇರಿ ಒಟ್ಟಿಗೆ ಏನು ಇಲ್ಲಿ ಮಾಡಿರ್ತಕ್ಕಂತ ಕೆಲಸಕ್ಕೆ ಶ್ಲಾಘನೆ ಅಂತ ಹೇಳಿ ಅಂತ ಮುಂದಿನ ದಿನಗಳಲ್ಲಿ ಈ ಒಂದು ಧೈರ್ಯವನ್ನು ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ಅವಕಾಶ ಎಲ್ಲರಿಗೂ ಹೊಂದಿಸಿ ಮುಗಿಸ್ತೀವಿ ಜೈ ಜೈ